ಹೌದು, ಮಧ್ಯದಲ್ಲಿಯೇ ಐಪಿಎಲ್ ಪಂದ್ಯಗಳನ್ನು ಮುಂದೂಡಿದ ಪರಿಣಾಮ ಕ್ರಿಕೆಟ್ ಪ್ರೇಮಿಗಳು ತುಂಬಾ ಬೇಸರಗೊಂಡಿದ್ರು. ಆದರೆ ಚಿಕ್ಕಬಳ್ಳಾಪುರದ ಕ್ರಿಕೆಟ್ ಪ್ರೇಮಿಗಳಿಗೆ ಆ ಬೇಸರ ದೂರವಾಗಲಿದೆ. ಯಾಕೆ ಅಂತೀರಾ? ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮದಲ್ಲಿ ಟಿ20 ಪಂದ್ಯಾವಳಿ ಇಂದು ಆರಂಭವಾಗಿದೆ. ಇಂದಿನ ಪಂದ್ಯದಲ್ಲಿ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ತಂಡಗಳ ನಡುವೆ ಪಂದ್ಯ ನಡೆದಿದ್ದು, ಇಂದು ಅಂಧರು ಮಾತ್ರ ಆಡುವ ಕ್ರಿಕೆಟ್ ಪಂದ್ಯಾವಳಿ ಎಂಬುದು ವಿಶೇಷವಾಗಿದೆ. ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ 5 ಪಂದ್ಯಗಳ ದ್ವಿಪಕ್ಷೀಯ ಟಿ20 ಸರಣಿಯ ಮೊದಲ ಪಂದ್ಯ ಮುದ್ದೇನಹಳ್ಳಿಯ ಸಾಯಿ ಕೃಷ್ಣನ್ ಕ್ರೀಡಾಂಗಣದಲ್ಲಿ ಇಂದು ನಡೆಯಿತು. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ಆಫ್ರಿಕಾ ತಂಡ ತನ್ನ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ಗಳ ನಷ್ಟಕ್ಕೆ 145 ರನ್ಗಳನ್ನು ಗಳಿಸಿತು. 145 ರನ್ಗಳ ಗುರಿಯನ್ನ ಬೆನ್ನು ಹತ್ತಿದ ಭಾರತ ತಂಡ ದೀಪಕ್ ಮಲ್ಲಿಕ್ ಮತ್ತು ಮನೀಶ್ ಕುಮಾರ್ ಇಬ್ಬರ 130 ರನ್ಗಳ ಜೊತೆಯಾಟದಿಂದ ಕೇವಲ 13.3 ಓವರ್ಗಳಲ್ಲಿ 2 ವಿಕೆಟ್ ನಷ್ಟಕ್ಕೆ ಭಾರತ ಭರ್ಜರಿ ಜಯ ಸಾಧಿಸಿತು. ಇದಕ್ಕೂ ಮೊದಲು ಬೆಳಗ್ಗೆ ಸಮರ್ಥ ಚಾಂಪಿಯನ್ಶಿಪ್ ಎರಡನೇ ಆವೃತ್ತಿಗೆ ಸತ್ಯಸಾಯಿ ವಿಶ್ವವಿದ್ಯಾಲಯದ ಕುಲಪತಿ BN Narasimhamurthy, doctor GK Mahantesh, Samarthanam trust ಸ್ಥಾಪಕ trustee Krupashankar Mishra, business head South Hyundai Motor India Limited ಮತ್ತು ಭಾರತ ಆಟಗಾರರಾದ ಶ್ರೀ ಶ್ರೇಯಾ ಗೋಪಾಲ್ ಅವರು ಚಾಲನೆ ನೀಡಿದರು. ಸೋಮವಾರ ಬೆಳಗ್ಗೆ 9:30ಕ್ಕೆ ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮದಲ್ಲಿರುವ ಸಾಯಿ ಕೃಷ್ಣನ್ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಮೊದಲ ಪಂದ್ಯಕ್ಕೆ ಚಾಲನೆ ನೀಡಲಾಯಿತು. ಬೆಳಗ್ಗೆ ಸಮರ್ಥ ಚಾಂಪಿಯನ್ಶಿಪ್ ಎರಡನೇ ಆವೃತ್ತಿಗೆ ಸತ್ಯಸಾಯಿ ವಿಶ್ವವಿದ್ಯಾಲಯದ ಕುಲಪತಿ ಬಿಎನ್ ನರಸಿಂಹಮೂರ್ತಿ, ಭಾರತೀಯ ಕ್ರಿಕೆಟ್ ಆಟಗಾರ ಶ್ರೇಯಾ ಗೋಪಾಲ್ ಸೇರಿದಂತೆ ಇತರರು ಉದ್ಘಾಟನೆಯಲ್ಲಿ ಭಾಗವಹಿಸಿದ್ರು. ಇನ್ನು ಸಿಎಬಿಐ ಅಧ್ಯಕ್ಷ ಮತ್ತು ಸಮರ್ಥನಂ ಟ್ರಸ್ಟ್ ಸ್ಥಾಪಕ ಟ್ರಸ್ಟಿ ಡಾಕ್ಟರ್ ಜಿಕೆ ಮಹಾಂತೇಶ್, ಬುಸೇಗೌಡ ಇನ್ನೂ ಹಲವರು ಉಪಸ್ಥಿತರಿದ್ದರು. ಅಂಬರೀಷಿಯನ್, CTV news, Chikkaballapur.